ವೀಕ್ಷಕರ, ನೀವು ಪಂಡರಿ ಭಜನೆ ನೋಡಬೇಕೆ? ಹಾಗಾದರೆ ದೇವನಹಳ್ಳಿ ತಾಲೂಕು ಹಳಿಯೂರು ಗ್ರಾಮದಲ್ಲಿ ಇಂದು ರಾತ್ರಿ ಎಂಟು ಗಂಟೆಗೆ, ಅಂದರೆ ಏಪ್ರಿಲ್ ಇಪ್ಪತ್ನಾಲ್ಕರ ಬುಧವಾರ ರಾತ್ರಿ ಎಂಟು ಗಂಟೆಗೆ ಹೊಸಕೋಟೆ ತಾಲೂಕಿನ ಕಂಸಂದ್ರ ಗ್ರಾಮದ ವೆಂಕಟೇಶ್ವರ ಪಂಡರಿ ಭಜನೆ ತಂಡದಿಂದ ಪಂಡರಿ ಭಜನೆ ಏರ್ಪಡಿಸಲಾಗಿದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಪಂಡರಿ ಭಜನೆ ಎಂಬುದು ಭಾರತೀಯ ಪರಂಪರೆಯಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ವಿಶೇಷವಾಗಿ ತಲತಲಾಂತರಗಳಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಈ ಒಂದು ಕಲೆಯನ್ನು ಹೊಸಕೋಟೆ ತಾಲೂಕಿನ ಕಂಸಂದ್ರ ಗ್ರಾಮದ ವೆಂಕಟೇಶಪ್ಪ ದಾಸರ ಸಮ್ಮುಖದಲ್ಲಿ, ನೇತೃತ್ವದಲ್ಲಿ, ಗ್ರಾಮದ ಹಲವಾರು ಹಿರಿಯರ ಸಹಕಾರದಿಂದ ತಲತಲಾಂತರಗಳಿಂದ ನಡೆಸಿಕೊಂಡು ಬಂದಿದ್ದು, ಈಗ ಯುವ ಪೀಳಿಗೆಯು ಸಹ ಇದನ್ನು ಅಭ್ಯಾಸ ಮಾಡಿಕೊಂಡಿದ್ದು, ಕೇವಲ ಹೊಸಕೋಟೆಯಲ್ಲದೆ ಪಕ್ಕದ ಜಿಲ್ಲೆ ಮತ್ತು ತಾಲೂಕುಗಳಲ್ಲೂ ಸಹ ಕಾರ್ಯಕ್ರಮಗಳನ್ನು ನೀಡುತ್ತಿದ್ದು, ಪಂಡರಿ ಭಜನೆಯನ್ನು ನೋಡ ಬಯಸುವವರು ಇಂದು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಹಳಿಯೂರು ಗ್ರಾಮದ ಶ್ರೀ ರಾಮಕೋಟಿ ಜಾತ್ರಾ ಮಹೋತ್ಸವದಾಗಿ ಸೀತಾರಾಮ ಕಲ್ಯಾಣೋತ್ಸವ ಪ್ರಯುಕ್ತ ರಾತ್ರಿ ಎಂಟು ಗಂಟೆಗೆ ಪಂಡರಿ ಭಜನೆಯನ್ನು ಏರ್ಪಡಿಸಲಾಗಿದ್ದು, ಎಲ್ಲ ಪಂಡರಿ ಭಜನೆ ಆ, ಪ್ರಿಯರು ಮತ್ತು ರಾಮನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪಂಡರಿ ಭಜನೆ ಕಾರ್ಯಕ್ರಮವನ್ನು ವೀಕ್ಷಿಸಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.